ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಅಪ್ಡೇಟ್ ಆಗಿರ್ಬೋದು, ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ ಆಗಿರ್ಬೋದು, ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಪ್ರತಿಯೊಂದನ್ನು ಕೂಡ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಯೋಜನೆಗಳ ಬಗ್ಗೆ ಅಪ್ಡೇಟ್ ಬಗ್ಗೆ ನೀವು ನನ್ನ ಚಾನಲಲ್ಲಿ ನೋಡಬಹುದು. ಹಾಗೆ ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬಂದಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಹೌದು, ಅನರ್ಹ ಫಲಾನುಭವಿಗಳಿಗೆ ಇನ್ನು ಮುಂದೆ ಸರ್ಕಾರದಿಂದ ಬರುವಂತಹ ಪಿಂಚಣಿ ಹಣ ಕಟ್ಟಾಗತ್ತೆ ಅಂತ. ಹೌದು, ಸರ್ಕಾರ 23 ಲಕ್ಷ ಅನರ್ಹ ಫಲಾನುಭವಿಗಳನ್ನ ಅನರ್ಹರು ಅಂದ್ಬಿಟ್ಟು ಅನುಮಾನ ವ್ಯಕ್ತಪಡಿಸ್ತಿದ್ದಾರೆ ಕಂದಾಯ ಇಲಾಖೆಯಿಂದ. ಇವಾಗ ಸಪೋಸ್ ಪಿಂಚಣಿ ಹಣ ಅಂದರೆ ಈಗ ಏಜ್ ಆದವ್ರಿಗೆ ವೃದ್ಧಾಪ್ಯ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ಯೋಜನೆ ಆಗಿರ್ಬೋದು, ಈ ಥರ ಪಿಂಚಣಿ ಹಣ ಕೊಡ್ತಿರ್ತಾರಲ್ಲ, ಅವರಿಗೆ ಹೆಲ್ಪ್ ಆಗಲಿ, ಸಣ್ಣ ಪುಟ್ಟ ಖರ್ಚಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಸರ್ಕಾರದಿಂದ ಪಿಂಚಣಿ ಹಣ ಅಂತ ಪ್ರತಿ ತಿಂಗಳು 800 ರೂಪಾಯಿ, 1000 ರೂಪಾಯಿ ಆ ಥರ ಕೊಡ್ತಾ ಇರ್ತಾರೆ. ಅದರಲ್ಲಿ ಏನಾಗಿದೆ, ಈಗ ವೃದ್ಧಾಪ್ಯ ವೇತನ ಅಂತಂದರೆ ಇಂಥ ಇಷ್ಟು ಏಜ್, ಈಗ 60+ ಇರೋರಿಗೆ ಅಪ್ಲೈ ಮಾಡಬೇಕು. ಹಾಗೆ ಈ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ, BPL card ಇರಬೇಕು, ಹಾಗೆ ಗೌರ್ಮೆಂಟ್ ಜಾಬಲ್ಲಿ ಇರಬಾರ್ದು, ಅವ್ರ ಮನೆಯಲ್ಲಿ ಕೂಡ ಯಾರು ಗೌರ್ಮೆಂಟ್ ಜಾಬಲ್ಲಿ ಇರಬಾರ್ದು, ಇಷ್ಟು ಏಜ್ ಆಗಿರಬೇಕು, BPL card ಇರಬೇಕು, ಈ ಥರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತಲ್ವ. ಸೊ ಸಾಕಷ್ಟು ಜನ ಏನು ಮಾಡ್ತಿದ್ದಾರೆ, ಸುಮ್ಮನೆ ಇನ್ನೂ ಏಜ್ ಆಗಿರಲ್ಲ, ಇವಾಗ ಇನ್ನೂ ಜಸ್ಟ್ 50 ಇಯರ್ಸ್ ಆಗಿರುತ್ತೆ, ನಮ್ಗೆ ಏಜ್ ಆಗಿದೆ ಅಂದ್ಬಿಟ್ಟು ವೃದ್ಧಾಪ್ಯ ವೇತನ ತೊಗೊಳೋದು ಅಥವಾ ಸಂಧ್ಯಾ ಸುರಕ್ಷೆ ಯೋಜನೆ ಹಣ ತೊಗೊಳೋದು, ಈ ಥರ 23 ಲಕ್ಷ ಪಿಂಚಣಿದಾರರ ಮೇಲೆ ಅನುಮಾನ ವ್ಯಕ್ತಪಡಿಸಿದ್ದಾರೆ ಕಂದಾಯ ಇಲಾಖೆಯಿಂದ. ಹಾಗಾಗಿ ಅವ್ರಿಗೆಲ್ಲ ಸ್ಟ್ರಿಕ್ಟಾಗಿ ವೆರಿಫೈ ಮಾಡಿ ಅವ್ರದ್ದೆಲ್ಲವೂ ಆ ಥರ ಸುಳ್ಳು ಹೇಳಿ ಅವ್ರೇನಾದ್ರು ರಾಂಗ್ ಇನ್ಫಾರ್ಮೇಷನ್ ಕೊಟ್ಟು ಪಿಂಚಣಿ ಹಣ ತಗೊಳ್ತಿದ್ದಾರೆ ಅಂದರೆ ಅವ್ರದ್ದೆಲ್ಲದೂ ಕೂಡ ಈಗ ಆಲ್ರೆಡಿ ವೆರಿಫಿಕೇಷನ್ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಆಗಲೇ ಹೇಳ್ದಂಗೆ ವೃದ್ಧಾಪ್ಯ ವೇತನದಲ್ಲಿ ಇಷ್ಟು ದಿವಸದಿಂದ ಅಂದರೆ ಪ್ರತಿ ತಿಂಗಳು ಕೂಡ ಹಣ ತಗೋತಿರೋದು ವೃದ್ಧಾಪ್ಯ ವೇತನ ಕಡೆಯಿಂದ 21.87 ಲಕ್ಷ ಜನ ಈ ವೃದ್ಧಾಪ್ಯ ವೇತನದಿಂದ ಹಣ ತಗೋತಿದ್ದಾರೆ. ಅದರಲ್ಲಿ ಅನರ್ಹರು ಎಷ್ಟಿದ್ದಾರೆ ಅಂತ ಸರ್ಕಾರದವರು ಅನುಮಾನ ಪಟ್ಟಿದ್ದಾರೆ ಅಂತ ಹೇಳ್ತೀನಿ ನೋಡಿ. 21.87 ಲಕ್ಷ ಅರ್ಹರು ವೃದ್ಧಾಪ್ಯ ವೇತನ ಹಣ ಪಡ್ಕೋತಿದ್ದಾರೆ ಅಂತ ಇತ್ತು. ಬಟ್ ಇವಾಗ ಇದರಲ್ಲಿ 9.04 ಲಕ್ಷ ಜನ ಅನರ್ಹರು ವೃದ್ಧಾಪ್ಯ ವೇತನ ತಗೋತಿದ್ದಾರಂತೆ. ಅಂದರೆ ನಾನು ಆಗಲೇ ಹೇಳ್ದಂಗೆ ಏಜ್ ಇನ್ನೂ ಆಗಿರಲ್ಲ, ಅಥವಾ BPL card ಇರಲ್ಲ, ಅಂದರೆ ಬಿಲೋ ಪವರ್ಟಿ ಲೈನ್ ಇರಲ್ಲ, ಇನ್ನೂ ಚೆನ್ನಾಗೇ ಇರ್ತಾರೆ, ಅಥವಾ ಇನ್ನೂ ಏಜ್ ಆಗಿರಲ್ಲ, ಅಥವಾ ಅವ್ರ ಹತ್ರ BPL card ಇರಲ್ಲ, ಅಥವಾ ಗೌರ್ಮೆಂಟ್ ಜಾಬಲ್ಲಿ ಇರ್ತಾರೆ, ಅವ್ರ ಮನೇಲಿ ಯಾರ ಗೌರ್ಮೆಂಟ್ ಜಾಬಲ್ಲಿ ಇರ್ತಾರೆ, ಅವ್ರ ಮಕ್ಕಳು, ಆ ಥರ ಈ ಥರ ಸುಳ್ಳು ಹೇಳ್ಕೊಂಡು 9.04 ಲಕ್ಷ ಜನ ವೃದ್ಧಾಪ್ಯ ವೇತನ ಹಣ ತಗೋತಿದ್ದಾರಂತೆ. ಸೊ ಇವಾಗ ಸ್ಟ್ರಿಕ್ಟಾಗಿ ವೆರಿಫಿಕೇಷನ್ ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಯಾರೆಲ್ಲ ಅನರ್ಹರಿರ್ತಾರೋ ಅವರಿಗೆ ಈ ತಿಂಗಳ, ಅಂದರೆ ಜುಲೈ ತಿಂಗಳಿಂದನೇ, ಇವಾಗ ಆಲ್ರೆಡಿ ಜೂನ್ 30 ಅಲ್ವಾ, ನೆಕ್ಸ್ಟ್ ಜುಲೈ ತಿಂಗಳಿಂದ ನಿಮಗೆ ಯಾವುದೇ ರೀತಿ ಪಿಂಚಣಿ ಹಣ ಬರೋದಿಲ್ಲ. ಅಕಸ್ಮಾತ್ ನೀವೇನಾರ ಫೇಕ್ ಡಾಕ್ಯುಮೆಂಟ್ನ ಕೊಟ್ಟು ನೀವು ತಗೋತಿದ್ದೀರಾ ಹಣ ಅಂತಂದರೆ, ಜುಲೈ ತಿಂಗಳಿಂದ ನಿಮಗೆ ಯಾರಿಗೂ ಕೂಡ ಪಿಂಚಣಿ ಹಣ ಬರೋದಿಲ್ಲ. ಹಾಗೆ ಸಂಧ್ಯಾ ಸುರಕ್ಷಾ ಯೋಜನೆಯಿಂದನೂ ಅಷ್ಟೇ, 31.33 ಲಕ್ಷ ಫಲಾನುಭವಿಗಳು ಸಂಧ್ಯಾ ಸುರಕ್ಷಾ ಯೋಜನೆಯಿಂದ ಹಣ ತಗೋತಿರೋದು. ಬಟ್ ಇದರಲ್ಲಿ ಅನರ್ಹರು ಎಷ್ಟಿದ್ದಾರೆ ಅಂದರೆ, 14.15 ಲಕ್ಷ ಜನ ಅನರ್ಹರು ಹಣನ ತಗೋತಿದ್ದಾರೆ. ಸೊ ಹಾಗಾಗಿ ಇವ್ರದ್ದೆಲ್ಲದೂ ಕೂಡ ಸ್ಟ್ರಿಕ್ಟಾಗಿ ವೆರಿಫಿಕೇಷನ್ ಮಾಡಿ ಕಂದಾಯ ಇಲಾಖೆಯಿಂದ. ಅಕಸ್ಮಾತ್ ಅವರು ಅರ್ಹರಿದ್ದಾರೆ ಅಂತಂದರೆ ಅವ್ರಿಗೆ ಕಂಟಿನ್ಯೂ ಆಗುತ್ತೆ. ಯಾರೆಲ್ಲ ಅನರ್ಹರಿದ್ದಾರೆ ಅವರಿಗೆ ಜುಲೈ ತಿಂಗಳಿಂದ ಯಾವುದೇ ರೀತಿ ಹಣ ಬರೋದಿಲ್ಲ. ಯಾಕಂದರೆ ನಿಮಗೂ ಕೂಡ ಗೊತ್ತಿದೆ, ಇದೇ ರೀತಿ BPL ration card ಕೂಡ ವೆರಿಫೈ ಮಾಡೋಕ್ಕೆ ಸ್ಟಾರ್ಟ್ ಆದಾಗಿಂದ ಲಕ್ಷಾಂತರ ಜನ ಸುಳ್ಳು ಮಾಹಿತಿ ಕೊಟ್ಟು BPL card ಮಾಡಿಸ್ಕೊಂಡು ಅವ್ರದ್ದೆಲ್ಲದೂ ಕೂಡ ಕ್ಯಾನ್ಸಲೇಷನ್ ಆಗಿದೆ. ಇವಾಗ ಇದು ಕೂಡ ಸ್ಟಾರ್ಟ್ ಮಾಡಿದ್ದಾರೆ ಆಲ್ರೆಡಿ. ಇದರಲ್ಲೂ ಕೂಡ ಯಾರ್ಯಾರು ಅನರ್ಹರು ಫಲಾನುಭವಿಗಳು ಇಷ್ಟು ದಿನ ಹಣ ತಗೋತಿದ್ರು ಅವ್ರದ್ದೆಲ್ಲದೂ ಕೂಡ ಕ್ಯಾನ್ಸಲ್ ಆಗುತ್ತೆ. ನೋಡೋಣ ಯಾವ ರೀತಿ ಅವರು ನೆಕ್ಸ್ಟ್ ಪ್ರೋಸೆಸ್ ಮಾಡ್ತಾರೆ ಅಂತ. ಈಗ ಆಲ್ರೆಡಿ ವೆರಿಫಿಕೇಷನ್ ಸ್ಟಾರ್ಟ್ ಆಗಿದೆ ಅಂದ್ಬಿಟ್ಟು ಮಾಹಿತಿ ಬಂದಿದೆ. ನೋಡೋಣ ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ಅನರ್ಹರಿದ್ದರೂ ಕೂಡ ನೀವು ಏನಾದ್ರು ಸುಳ್ಳು ಡಾಕ್ಯುಮೆಂಟ್ ಕೊಟ್ಟು ಸುಳ್ಳು ಹೇಳ್ಕೊಂಡು ತಗೋತಿದ್ರ ಅಂದರೆ ಜುಲೈ ತಿಂಗಳಿಂದ ನಿಮಗೆ ಯಾವುದೇ ರೀತಿ ಪಿಂಚಣಿ ಹಣ ಬರೋದಿಲ್ಲ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಗೌರ್ಮೆಂಟ್ ಅಪ್ಡೇಟ್ಗೋಸ್ಕರ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು. ಈ ವಿಡಿಯೋ ಏನು ಅನ್ನಿಸ್ತು ನಿಮಗೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೆ ನೋಡ್ತಾ ಇದ್ದೀರಾ, ಇಲ್ಲೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತೀರಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.